ನಿಮ್ಗೆ ಗೊತ್ತಿದೆ, ನಾನು ಮುಂದೆ ಬಂದು ಹಿಂದೆ ಹೋದರೆ ಏನಾರು ಒಂದು ಮಾಹಿತಿ ಇರುತ್ತೆ ಅಂತ. ಸೊ ಇಲ್ಲಿ ಏನೋ ಒಂದು ಪ್ರಾಣಿ ಏನು ರಸ್ತೆಯಲ್ಲಿ ಬಲಿಯಾಗಿದೆ, ಇದೇನು ಎತ್ತ ಅಂತ ಗೊತ್ತಿಲ್ಲ, ನೀವೇ ನೋಡಿ ಹೇಳ್ರಿ. ಅಯ್ಯಪ್ಪ ಉಡಾ, ಛೇ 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 ಛೇ. ನೋಡಿ, ಇದು ಉಡಾ ಅಂತ ಹೇಳ್ತಾರೆ. ಅಯ್ಯಯ್ಯೋ, ರಸ್ತೆಗೆ ಅಪ್ಪಚ್ಚಿ ಆಗ್ಬಿಟ್ಟದ ಗುರು. ಹಾಂ ನೋಡಿ, ಎಳೆದು ಸೈಡ್ಗೆ ಹಾಕ್ಬಿಡ್ತೀನಿ. ಛೇ, ಎಂಥ ಕೆಲಸ ಆಯಿತು. ಹ್ಞೂ, ಎಲ್ಲ ರೋಡ್ಗೆ ಅಂಟ್ಕೊಬಿಟ್ಟೈತೆ ಪಾಪ. ಯಾವನ ಉಡಾ ಕಡೋ ಅಂತಾನೆ ಐತೆ. ಛೇ ಪಾಪ, ಅದು ಒಂದು ಜೀವಿನೇ. ಹ್ಞೂ, ಏನು ಮಾಡ್ತೀರಾ? ಈ ವಾಹನ ಸವಾರರು ಸ್ವಲ್ಪ ತಾಳ್ಮೆಯಿಂದ ಬಂದರೆ ಚೆನ್ನಾಗಿರ್ತದೆ. ತಾಳ್ಮೆ ಇಲ್ಲ, ಇತಿಮಿತಿ ಇಲ್ಲದೆ ಬರ್ತಾರೆ. ಸೊ ಇದಕ್ಕೆ ಉಡ ಅಂತ ಕರೀತಾರೆ. ಹಾಂ, ಪಾಪ ಸಾವಿಗೆ ಶರಣಾಗಿದೆ. ಅದನ್ನೆತ್ತಿ ಸೈಡ್ಗೆ ಹಾಕಿ ಬಿಟ್ಟಿದ್ದೀನಪ್ಪ, ಇಷ್ಟೇ. ಅದನ್ನ ನಾನು ಇನ್ನೇನು ಮಾಡೋಕ್ಕಾಗಲ್ಲ. ಊತಾಕ್ಬಿಡ್ಬೋದಿತ್ತು, ಇಲ್ಲಿ ಅಗೆಯೋಕ್ಕೆ ಬಗೆಯೋಕ್ಕೆ ಏನೂ ಇಲ್ಲ, ಆ ಸೈಡ್ಗೆ ಹಾಕಿದ್ದೀನಿ. ಇದಿಷ್ಟು ನಮ್ಮ ಒಂದು ಇವತ್ತಿನ ಒಂದು ಕಾರ್ಯ ಅಂತ ಹೇಳೋದಕ್ಕೆ ಬಯಸ್ತೀನಿ. ಉಡ ಇದು ಸೈಡ್ಗೆ ಹಾಕಿದ್ದೀನಿ ಕಪ್ಪ, ಏನು ಮಾಡೋಕ್ಕಾಗಲ್ಲ, ಎಲ್ಲ ವಿಧಿಯಾಟ ಅಂತಾರಲ್ಲ ಹಾಗೆ. ಹಾಂ, ಸೊ ಅದಕ್ಕೆ ಉಡ ಅಂತ ಕರೀತಾರೆ. ಈಗೇನು ಸತ್ತು ಬಿದ್ದಿತ್ತಲ್ಲ ಅದೇನೋ ಪ್ರಾಣಿನೋ ಜೀವಿನೋ ಅದೇನಂತ ಕರೀತಾರೆ ಗೊತ್ತಿಲ್ಲ ಅದಕ್ಕೆ. ಒಟ್ಟು ಉಡ, ಆ ಉಡ ಏನಿದೆ ಅದನ್ನು ಸೈಡ್ಗೆ ಹಾಕಿದ್ದೀವಿ. ಇದರಿಂದ ನಾವೇನು ಸಂದೇಶ ಕೊಡ್ಬೋದು ಅರ್ಥ ಮಾಡ್ಕೊಳ್ಳಿ. ಸ್ವಲ್ಪ ಅರಣ್ಯ ಪ್ರದೇಶದ ಒಳಗಡೆ ಬಂದಂತಹ ವಾಹನಗಳು ಸ್ವಲ್ಪ ತಾಳ್ಮೆಯನ್ನು ಬೆಳೆಸ್ಕೊಳ್ಳಿ. ಈಗ ನೋಡಿದ್ರೆ ಒಂದಷ್ಟು ವಾಹನಗಳು ಏನು ಬರ್ರ ಬರ್ರನ ಹೊಟ್ಟೋಯ್ತು, ಅದಲ್ಲ, ಸ್ವಲ್ಪ ನಿಧಾನ. ನೀವು ನಿಧಾನಕ್ಕೆ ನೋಡಿ, ಆ ಸ್ಥಳದಲ್ಲಿ ನಿಧಾನಕ್ಕೆ ಬಂದಿದ್ರೆ ಆ ವಾಹನ ಪಾಪ ಆ ಜೀವಿ ಉಳ್ಕೊಳ್ತಿತ್ತು, ನಿಜ ತಾನೆ?
ಖಂಡಿತವಾಗ್ಲೂ ಉಳಿತಿತ್ತು ಅದು. ಸ್ವಲ್ಪ ನಿಧಾನ ಬಂದಿರೋ ಏನೋ ಒಂದು ಹೋಯ್ತಾ ಇದೆ ಅಂದ್ಬಿಟ್ಟು ಸ್ವಲ್ಪ ಬ್ರೇಕ್ ಹಾಕಿ ಸ್ವಲ್ಪ ತಾಳ್ಮೆ ಸಂಯಮವನ್ನು ಬೆಳೆಸ್ಕೊಂಡಿದ್ರೆ ಮನುಷ್ಯ ಅಂತಕ್ಕಂಥವನು ಪಾಪ ಆ ಜೀವಿಗೆ ಯಾವುದೇ ತರಹದ ಪ್ರಾಣ ಹಾನಿ ಆಯ್ತಿರ್ಲಿಲ್ಲ. ದಯವಿಟ್ಟು ನಾನು ಮತ್ತೆ ಮತ್ತೆ ಪದೇ ಪದೇ ಹೇಳ್ತಾ ಇದ್ದೀನಿ, ನಮ್ಮ ಮಹದೇಶ್ವರ ಬೆಟ್ಟ ಏನಿದೆ ಈ ಒಂದು ಅರಣ್ಯ ಪ್ರದೇಶದ ಒಳಗಡೆ ಭೇಟಿ ನೀಡ್ತಕ್ಕಂಥ ವಾಹನಗಳು ದಯವಿಟ್ಟು ನಿಧಾನಕ್ಕೆ ಬನ್ನಿ. ಅತಿಯಾದ ವೇಗ, ಮಿತಿ ಮೀರಿದ ವೇಗ ನಿಮ್ಮ ಪ್ರಾಣಕ್ಕೆ ಹಾನಿಯನ್ನು ಉಂಟು ಮಾಡ್ತದೆ. ಸೊ ಹಾಗೆ ಅರಣ್ಯ ಪ್ರದೇಶದಲ್ಲಿರ್ತಕ್ಕಂಥ ಜೀವಿಗಳಿಗೂ ಸಹ ಪ್ರಾಣಹಾನಿಯನ್ನು ಉಂಟು ಮಾಡ್ತದೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಇನ್ನೇನು ಅಮಾವಾಸ್ಯೆ ಬಂತು, ಇನ್ನು ಜಸ್ಟ್ 3 ಡೇಸ್ ಇದೆ. ಸೊ ಈ 3 ಡೇಸಲ್ಲಿ ನೋಡ್ಕೊಳ್ಳಿ ಇನ್ನು ವಾಹನಗಳು ಎಷ್ಟು ವೇಗವಾಗಿ ಬರ್ತವೆ ಅಂತ. ಅದರದ್ದು ವಿಡಿಯೋ ಪ್ರಸಾರ ಮಾಡ್ತೀನಿ. ಅದಕ್ಕೂ ಮೊದಲು ನಾನು ಒಂದು ಎಚ್ಚರಿಕೆಯ ಸಂದೇಶದ ಒಂದು ವಿಡಿಯೋನ ಸಹ ಪ್ರಸಾರ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಬೆಟ್ಟ ಅಂತಲ್ಲ, ಯಾವುದೇ ಅರಣ್ಯ ಪ್ರದೇಶಗಳಿಗೆ ವಾಹನಗಳು ಭೇಟಿ ನೀಡಿದ್ದಲ್ಲಿ ದಯವಿಟ್ಟು ಸ್ವಲ್ಪ ನಿಧಾನವನ್ನು ಅನುಸರಿಸಿ. ಅತಿಯಾದ ವೇಗ, ಮಿತಿ ಮೀರಿದ ವರ್ತನೆಗಳು ಅಪಾಯ ಅನಾಹುತಕ್ಕೆ ದಾರಿ ಮಾಡಿಕೊಡ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲರಿಗೂ ಸಮರ್ಪಣೆ ಮಾಡಿರ್ತೀನಿ. ಉಡಾದು ಸೊ ಆ ಉಡ ಅದೇನೇನೋ ಹೇಳ್ತಾರಪ್ಪ, ಬಹಳ ಶಕ್ತಿಶಾಲಿ ಅದು ಇದು ಅಂದ್ಕೊಂಡು ಅದೆಲ್ಲ ಬಜ್ಜಿ ಅಪ್ಪಚ್ಚಿ ಆಗಿ ಆ ರೀತಿ ಆ ಥರ ಸ್ಥಿತಿಯಲ್ಲಿ ಅದು ಸಾವಿಗೆ ಶರಣಾಗಿದೆ. ಯಾರೋ ಏನಂತ ಹೇಳೋದು ಅವ್ರಿಗೆ, ವೇಗವಾಗಿ ಹೋಗಿ ಅದರ ಒಂದು ಪ್ರಾಣವನ್ನು ತೆಗೆದಿರ್ತಾರೆ. ಸೊ ಏನೋ ಯುದ್ಧಗಳು ಮಾಡ್ಬೇಕಾದ್ರೆ ಅದೇನೋ ಹೇಳ್ತೀರಪ್ಪ, ನಾವು ಚಿಕ್ಕವರಿದ್ದಾಗ ಅದನ್ನೇ ಉಡನ ತೆಗೆದು ಬಿಲ್ಡಿಂಗ್ ಮೇಲೆ ಎಸ್ಬಿಟ್ಟು ಶಿವಾಜಿನ ಯಾರೋ ಅದ್ರ ಮೇಲೆ ಹತ್ಕೊಂಡು ಹೋಯ್ತಿದ್ರಂತೆ. ಅದನ್ನ ಹಿಡ್ಕೊಂಡು ಹಗ್ಗ ಕಟ್ಕೊಂಡು ಅದೇನೋ ಅದೊಂದು ಕತೆ ಅದ, ಅದೇನೇನೋ ಹೇಳ್ತಿದ್ರು ನಾವು ಚಿಕ್ಕವರಿದ್ದಾಗ. ಗೊತ್ತಿದ್ರೆ ನೀವೇ ಹೇಳ್ರಪ್ಪ ಉಡದ ಬಗ್ಗೆ. ಉಡ ಏನಿದೆ ಅದರ ಮಹಿಮೆ, ಅದ್ರ ಮಹತ್ವ ನನಗೇನೋ ಅಷ್ಟೇನೋ ಗೊತ್ತಿಲ್ಲ, ನಿಮ್ಗೆ ಗೊತ್ತಿರೋ ತಿಳಿಸಿ. ಎಲ್ರಿಗೂ ಒಳ್ಳೇದಲ್ಲಿ.